ಅದನ್ನು ಕೂಡ ಹೇಳಿದೆ ಮಂತ್ರಿಯವರಿಗೆ, ಆ, ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ, ಕೇರ್ ಗಿವರ್ಸಿಗೆ ಒಂದು ಒನ್ ತೌಸಂಡ್ ರುಪೀಸ್ ಕೊಡ್ತಾ ಇದ್ದಾರೆ. First in the country, it indicates that we are a very progressive state. First time ಇದು ಇದು ಕೇರ್ ಗಿವರ್ಸ್ ತೌಸಂಡ್ ಜಾನ್ವರಿಗಿಂತ ಕೊಟ್ಟದ ಕೊಟ್ಟದಾಗಿಂದ ನಾನು ಬರೀ ಇಲ್ಲಿ ಮೂರು ವರ್ಷ ಕೇಳ್ತಿದ್ದೆ, we are a very progressive state, we are a very forward thinking state ಅಂತ. ಒಂದು ಅಂತ ಕೆಲಸ ಮಾಡಿದ್ದಿಲ್ಲ ನಾವು. ಈ ಸಾವಿರ ರೂಪಾಯಿ ಜಾನ್ವರಿಯಿಂದ ಕೊಟ್ಟಾಗಿಂದ ನನಗೀಗ ಸ್ವಲ್ಪ ನಮ್ದು ಪ್ರೋಗ್ರೆಸಿವ್ ಸ್ಟೇಟ್, ನಂದು progressive state, forward thinking state ಅಂತ ನನಗೀಗ ನನಗೆ ಈಗ ಕನ್ವಿನ್ಸ್ ಆಗಿದೆ. ಇದನ್ನ ತ್ರೀ ತೌಸಂಡ್ ರುಪೀಸ್ ಮಾಡ್ಬೇಕಂತ ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಹತ್ರ ಬೇಡಿಕೆ. ಇದೆರಡು ನಂದು ಮೇನ್ ಬೇಡಿಕೆ ಇದರಲ್ಲಿ. ಆಮೇಲೆ ಈಗ ಶಕ್ತಿ ಯೋಜನೆ ಅಡಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಪಾಪ್ಯುಲೇಷನ್ ವಿಮೆನ್ಗೆ ಕೊಡ್ತಾ ಇದ್ದಾರೆ ಫ್ರೀ ಬಸ್ ಟ್ರಾವೆಲ್. ಬಟ್ ಸಭಾಪತಿಯವರೇ, you will be surprised to know persons with disabilities male ಅವ್ರಿಗೆ ಬೇರೆ ಹಂಡ್ರೆಡ್ ಕಿಲೋಮೀಟರ್ಸ್ ರೇಡಿಯಸ್ ಅಲ್ಲಿ ಮಾತ್ರ. ಅವ್ರಿಗೆ ಎದಕ್ಕೆ ಫ್ರೀ ಬಸ್ ಟ್ರಾವೆಲ್ ಮಾಡಬಾರ್ದು? ಎಷ್ಟು ಜನ ಇದ್ದಾರೆ? ಟೂ ತೌಸಂಡ್ ಇಲೆವೆನ್ ಸೆನ್ಸಸ್ ಪ್ರಕಾರ it is just eight and half lakhs something, eight and half lakhs or nine lakhs. ಅದು half, four and half lakhs, four and half lakhs ಮೇಲ್ಸ್ಗೆ, persons with ಡಿಸಬಿಲಿಟೀಸ್ಗೆ free bus travel announce ಮಾಡ್ಬೋದಲ್ಲ, ಎದಕ್ಕೆ ಮಾಡಲ್ಲ? ಈಗ ಇದ್ರು ಮಂತ್ರಿ ಅವರು ಅಲ್ಲಿ ಹೊರಗೆ ಹೋದ್ರು ಅವರು, ಕೇಳ್ತಿದ್ದೆ ನಾನು ಅವರಿಗೆ, ಇದು ಅನ್ಯಾಯ ಇದು. ಆಮೇಲೆ ವಿಲೇಜ್ ಲೆವೆಲಲ್ಲಿ we are W ಮತ್ತು ಎಮ್ ಆರ್ ಡಬ್ಲ್ಯೂ ಏನು ರಿಹ್ಯಾಬಿಲಿಟೇಷನ್ ವರ್ಕರ್ಸ್ ಇದ್ದಾರೆ, ಈಗಂತೂ ಸಂಬಳ ಕೊಡ್ತಾ ಇದ್ದಾರೆ, ಫೈನ್.
ಸ್ಟ್ರೈಕ್ ಕೂತಾರೆ ಈಗ. ಫ್ರೀಡಮ್ ಪಾರ್ಕ್ ಫ್ರೀಡಮ್ ಪಾರ್ಕ್ ಸ್ಟ್ರೈಕ್ ಕೂತೋಣ.
ಅವರು
ಹದಿನೆಂಟು ಸಾವಿರ ಮಿನಿಮಮ್
ಅವರಿಗೆ ಒಂದು ನಾನು ಇದು ಈ ಕೊಟ್ಟರು ಅದು ಗುರ್ತಿದೆ ಅವ್ರ ಸಮಸ್ಯೆ ನನಗೆ. ಒಂದು ಎರಡು ಸಮಸ್ಯೆ ಅವ್ರದ್ದು. One, they are paid very less, they are asking for increase in salary.
Thousand eight hundred ಹತ್ತು ಹದಿನೆಂಟು ಸಾವಿರ.
Second, once they reach superannuation sixty years, ಯಾವುದು ರಿಟೈರ್ಮೆಂಟ್ ಬೆನಿಫಿಟ್ ಅವ್ರಿಗಿಲ್ಲ. ಇದು special treatment by the government for to persons with disability. This is the conclusion which I can draw from this attitude of the government. ಇದು ತಪ್ಪು. ಇಂಟ್ರಡ್ಯೂಸ್ ಮಾಡಲಿ, ಆಯ್ತು, ಹಿಂದೆ ಮಾಡಿಲ್ಲ, ನಾವು ದಡ್ರು, ಪ್ಲೀಸ್ ಮಾಡ್ರಿ. ಸಿಕ್ಸ್ಟೀನ್ ಟೈಮ್ಸ್ ಬಡ್ಜೆಟ್ ಮಂಡನೆ ಮಾಡಿರಲ್ಲ, ದಯವಿಟ್ಟು ಇಂಟ್ರ ಇದು ಮಾಡ್ರಿ, ಘೋಷಣೆ ಮಾಡ್ರಿ ಈಗ. ದ- ಇದೊಂದು ನಮ್ಮ ಮುಖ್ಯಮಂತ್ರಿ ಮೇನ್ ಕ್ವಶನ್ ಇದು. I really ನಾನು ಮನವಿ ಮಾಡ್ತೀನಿ, ನಮ್ಮ ಇವ್ರು ಕೂಡ ಇದ್ದಾರೆ ಇಲ್ಲಿ, ನಾಯಕರು ಇದ್ದಾರೆ, ಅವ್ರು ದಯವಿಟ್ಟು ನಮ್ಮ ಮುಖ್ಯಮಂತ್ರಿಯಿಂದ ಇದಕ್ಕೆ ಆನ್ಸರ್ ಕೊಡಿಸ್ಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸಭಾಪತಿಗಳೇ, ಒಂದೇ ಆಗಿ ನಮ್ಮ ಸಭಾನಾಯಕರಿಗೆ ಅಭಿನಂದನೆ ಸಲ್ಲಿಸಬೇಕು.
ಕೊನೆಯದಾಗಿ
ಯಾಕೆಂದ್ರೆ ಒಂದು ನನ್ನ ಗಮನ ಸೆಳೆಯುವ ಸೂಚನೆಗೆ ಇಮಿಡಿಯೇಟ್ ಆಗಿ ಸ್ಪಂದಿಸಿ ಅವರು ಹೇಳಿದ್ರು, ಇವರು ಇಮಿಡಿಯೇಟ್ ಆಗಿ ಸ್ಪಂದಿಸಿ ಮಾತಾಡಿದ್ರು.
ನೀವು ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡಿಯಲ್ಲ ಭಾರತಕ್ಕ, ಅವ್ರು ಮಾತಾಡ್ಲಿ ಅಲ್ಲ,
ಯಾಕೆಂದ್ರೆ ಅವರು ಇವರು ಹೇಳುವಂಥದ್ದು ಬಹಳ ಪ್ರಮುಖವಾದ, ಅವರಿಗೆ ಪೂರಕವಾಗಿ ನಾನು ಒಂದು ಮಾತು ಹೇಳ್ತೇನೆ.
ಅದು ಅದಕ್ಕೆ ಓಕೆ
ಯಾಕೆಂದ್ರೆ ಇಡೀ ಸಮಾಜದಲ್ಲಿ ಯಾರಿಗೂ ತೊಂದರೆ ಆದ ಆಗದೆ ಇರುವಂತ ಜೀವ ಯಾವ್ದಾದ್ರೆ ಇದ್ರೆ ಉಪದ್ರ ಕೊಡೋದು, ಕಿರಿಕಿರಿ ಮಾಡೋದು, ಅಥವಾ ನಾವೆಲ್ಲರೂ ಕೂಡ ಮನುಷ್ಯರು ಒಂದಲ್ಲ ಒಂದು ನ್ಯೂಸೆನ್ಸ್ ಮಾಡ್ತೇವೆ. ಆದ್ರೆ ಏನಿಲ್ಲದೆ ಈ ವಿಕಲಚೇತನ ಮಕ್ಕಳು ಉಂಟಲ್ಲ, ಅವ್ರು ನಿಜವಾಗಿ ಅವರು ಈ ಸಮ ಈ ಸಮಾಜದಲ್ಲಿ ಇದ್ದಾರಲ್ಲ, ಅವರೊಂಥರ ದೇವರಿದ್ದಂಗೆ. ಆದ್ರಿಂದ ನೀವು ಇನ್ನೂ ಸಮೀಕ್ಷೆಯಲ್ಲಿದ್ದೀರ ಅಂತ ಹೇಳಿದ್ರಿ, ಒಂದು ಸಾವಿರ ಕೊಡ್ತೇನೆ ಅಂತ ಇಲ್ಲಿ ಹೇಳಿದ್ರಿ, ಎಲ್ಲ ಏನು ಏನಂತ ಹೇಳಿದ್ರೆ ಏನು ಅದಕ್ಕೆ ಅದಕ್ಕೆ ಮೊತ್ತವನ್ನು ಇಟ್ಟಿಲ್ಲ, ಎಲ್ಲೂ ಕೂಡ ಮೊತ್ತವನ್ನು ಇಟ್ಟಿಲ್ಲ.
ಭಾರತಕ್ಕ ನೀವು ಬರ್ತೀರಿ, ನೀವು ಮಾತಾಡ್ಬೇಕಾದ್ರೆ ಮಾತಾಡಿ. ಈಗ ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡಿಯಲ್ಲ ಅವ್ರಿಗೆ, ಅವ್ರು ಮಾತಾಡೋದು ಕಟ್ ಮಾಡ್ತಿ ಅಲ್ಲ, ಅವ್ರು
ಯಾಕೆಂದ್ರೆ ಅವರು ಒಂದ್ ನಿಮಿಷ
ಅವರು ಎಮೋಷನಲ್
ಮಾತಾಡೋದನ್ನ ನೀವು ಕಟ್ ಮಾಡಿದ್ರೆ ಪಾಪ ಅವ್ರು ಮಾತಾಡ್ಲಿಕ್ಕೆ ಆಗೋಗುತ್ತೆ.
ಅಲ್ಲ ಅಲ್ಲ ಅವರ ಅವರಿಗೆ ಪೂರಕವಾಗಿ ನಾನು ಅವರ ಹತ್ರ ಕೇಳ್ಕೊಂಡು, ಯಾಕೆಂದ್ರೆ ನಮ್ಮ ಸಭಾನಾಯಕರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಯಾಕೆಂದ್ರೆ ಅವರು ಕೂಡಲೇ ಅದನ್ನು ಸ್ಪಂದಿಸ್ತಾರೆ, ಕೂಡಲೇ ಹೇಳ್ತಾರೆ ಈಗ ಮುಖ್ಯಮಂತ್ರಿಗೆ ಅಲ್ಲಿಗೆ ಕೂಡಲೇ ಅದು ಒದಗಿಸುವಂಥದ್ದು ಆಗ್ಬೇಕನ್ನೋ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು. ಇಲ್ಲಿ ನೀವು ಕೊಟ್ಟಲ್ಲಿ ಎಲ್ಲೂ ಕೂಡ ಏನೂ ಕೂಡ ಬಜೆಟ್ ಅಲ್ಲಿ ಇಟ್ಟಿಲ್ಲ, ಏನೂ ಹೇಳಿಲ್ಲ ನೀವು. ಒಟ್ಟಾರೆ ಇಟ್ಟಿದ್ದೇವೆ, ಸಮೀಕ್ಷೆ ಮಾಡ್ತೇವೆ, ಕೊಡ್ತೇವೆ, ಹೇಗೆ ಎಲ್ಲಿ ಏನಿಲ್ಲ. ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು.
ಸತ್ಯಣ್ಣ, ಯಾ ಕನ್ಕ್ಲೂಷನ್ ಯಾ
ಕೊನೆಯದಾಗಿ ಲಾಸ್ಟ್ ಲಾಸ್ಟ್ ಇದು ಆ, ನಂದು ಇನ್ನೊಂದು ಬೇಡಿಕೆ ಮುಖ್ಯಮಂತ್ರಿ ಹತ್ರ, ಎಲ್ಲ departmental budget at least two to two percent or three percent or five percent should be given for welfare of persons with disabilities. ಅದೊಂದು ದಯವಿಟ್ಟು ತಾವು ಜಿಒ ಹೊರಡಿಸಿ. ನನಗೆ ನನ್ನ ಆ, ಮಾಹಿತಿ ಪ್ರಕಾರ ಟೂ ತೌಸಂಡ್ ಏಯ್ಟೀನ್ ಆರ್ ನೈನ್ಟೀನಲ್ಲಿ ಒಂದು ಜಿಒ ಇದೆ ಅಂತ, ಬಟ್ ಅದನ್ನ ಯಾರು ಫಾಲೋ ಮಾಡ್ತಾ ಇಲ್ಲ. ಬಟ್ ನನಗೆ ಅದು ಜಿಒ ಇನ್ನ ಕನ್ಫರ್ಮ್ ಆಗಿಲ್ಲ, ನನಗೆ ಯಾರೋ ಹೇಳಿದ್ದು. ಇಲ್ಲದಿದ್ದರೆ ದಯವಿಟ್ಟು ನೀವು ಒಂದು ಆರ್ಡರ್ ಹೊರಡಿಸಿ, ಫೈವ್ ಪರ್ಸೆಂಟ್ ಬೇಡ, two percent from each departmental budget ದಯವಿಟ್ಟು ನೀವು ವೆಲ್ಫೇರ್ ಆಫ್ ಪರ್ಸನ್ಸ್ ವಿತ್ ಡಿಸಬಿಲಿಟಿಗೆ ಅಂತ ನೀವು ದಯವಿಟ್ಟು ಇಡಿ, ಅದೊಂದು ಘೋಷಣೆ ಮಾಡಿ.
ಸಭಾನಾಯಕ ಅವ್ರು ಹೇಳಿದ್ದು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ ಅದನ್ನ.
ಲಾಸ್ಟ್
ಯಾಕಂತ ಹೇಳಿದ್ರೆ ಇದು ಅವ್ರದ್ದು ಎಲ್ಲರದ್ದು ಕನ್ಸರ್ನ್ ಇದು. ಈಗ ಇಬ್ರು ನಮ್ಮ ಶಾಸ ಗೌರವಾನ್ವಿತ ಶಾಸಕರು ಏನ್ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡ್ತಾರೆ, ಇದು ಬಹಳ ಸೀರಿಯಸ್ ಇಶ್ಯೂ. ಅದನ್ನ ದಯವಿಟ್ಟು ಸರ್ಕಾರದ ಗಮನ ತಂದು ಮುಖ್ಯಮಂತ್ರಿಗಳ ಹತ್ರ ಅದ್ರ ಬಗ್ಗೆ ಏನಾದ್ರೂ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ.
ಸಭಾನಾಯಕರೇ, ಆ, ಆಂಧ್ರ ಪ್ರದೇಶದಲ್ಲಿ ಸೇಮ್ ಇದೆ, person with disability three thousand ಕೊಡ್ತಾ ಇದ್ದಾರೆ. ನಮ್ದು ಇಲ್ಲಿ eight hundred to thousand four hundred ವರೆಗೆ ಇದೆ, ಅವ್ರು ಜಾಸ್ತಿ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವರು ನನಗೆ ಲಾಸ್ಟ್ ಟೈಮ್ ಒಂದು ಕ್ವಶನ್ ಅಲ್ಲಿ ರಿಪ್ಲೈಯಲ್ಲಿ ನಾವು ಎಲ್ಲರಿಗಿಂತ ಜಾಸ್ತಿ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ಆಸ್ ಎ ಸೋಷಿಯಲ್ ನೆಟ್ವರ್ಕ್ ಇದು ಅಂಬ್ರೆಲಾ ಅವ್ರ ಸೋಷಿಯಲ್ ನೆಟ್, ಬಟ್ ಇಲ್ಲ, ಹರಿಯಾಣದಲ್ಲಿ ಕೂಡ ಜಾಸ್ತಿ ಕೊಡ್ತಾ ಇದ್ದಾರೆ ಟೂ ತೌಸಂಡ್ ಟೂ ಫಿಫ್ಟಿ. ಕೊನೆಯದಾಗಿ ಸ ಸಭಾಪತಿಯವರೇ, ಬಳ್ಳಾರಿಗೆ ಏನಾದರೂ ನಾವು ಆ, ಈ ಬಡ್ಜೆಟಲ್ಲಿ ಯಾವ್ದು ಘೋಷಣೆನೇ ಇಲ್ಲ. ಆ, ಬಳ್ಳಾರಿಗೆ ಏನು ಪ್ರಾಜೆಕ್ಟ್ ಆಯಿತು, ಏನು ಇದೇ ಇಲ್ಲ. ಏನಾದ್ರು ಕೇಳಿದ್ರೆ ನಿಮ್ಮ ಹತ್ರ K M E R C ದುಡ್ಡಿದೆ, ಡಿ ಎಮ್ ಎಫ್ ದುಡ್ಡಿದೆ ಅಂತ ನನಗೆ ಸ್ಟ್ಯಾಂಡರ್ಡ್ ರಿಪ್ಲೈ ಮಂತ್ರಿಗಳ ಹತ್ರ. ನಾನು ಪರ್ಸನಲ್ ಆಗಿ ಯಾವಾಗ ಮೀಟ್ ಆಗ್ತೀನಲ್ಲ, ನಿಮಗೇನು ಕಡಿಮೆ ಆಗಿದೆ ರೀ, ಡಿ ಎಮ್ ಎಫ್ ದುಡ್ಡಿದೆ, D K M R C ದುಡ್ಡಿದೆ ಅಂತ. ಅದ್ರದ್ದು ರಿಯಾಲಿಟಿ ಹೇಳ್ತೀನಿ ಇವತ್ತು.